ಕಳೆದ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು, ಒಬಿಸಿ ಮತ್ತು ರಾಜ್ಯ ಕಾರ್ಯದರ್ಶಿಗಳು ಬಿಜೆಪಿ ಮತ್ತು ಆರ್ಎಸ್ಎಸ್ನವರಿಗೆ ಖುಷಿಪಡಿಸಲು ಇವರುಗಳು ಪತ್ರಿಕಾಗೋಷ್ಠಿ ಮಾಡಿ ಹುಟ್ಟು ಹೋರಾಟಗಾರರಾದ ವಿಠಲ್ ಹೇರೂರವರು ಪಕ್ಕಾ ಅಭಿಮಾನಿಯಾದ ಲಚ್ಚಪ್ಪ ಜಮಾದಾರ್ ಅವರ ಹೆಸರು ಕೊಡಿಸಬೇ ಕೆಡಿಸಬೇಕೆಂದು ಹೊಟ್ಟೆ ಕಿಚ್ಚಿನಿಂದ ಬಿಜೆಪಿ ಪ್ರೇರಣೆಯಿಂದ ಇಲ್ಲ ಸಲ್ಲದ ಆರೋಪ ಮಾಡಿರುವುದು ನಮ್ಮ ಹೋರಾಟ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ ಅಂತ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. Bureau report, S S V news, Kalaburagi.
ಕಳೆದ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಿ ಜೆ ಪಿಯ ಪಕ್ಷದ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು, ಒ ಬಿ ಸಿ ರಾಜ್ಯದ ಕಾರ್ಯದರ್ಶಿಗಳು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರಿಗೆ ಖುಷಿಪಡಿಸಲು ಇವರು ಪತ್ರಿಕಾಗೋಷ್ಠಿ ಮಾಡಿ ಹುಟ್ಟು ಹೋರಾಟಗಾರರಾದಂಥ ವಿಠ್ಠಲ್ ಹೇರೂರವರ ಅಭಿಮಾನಿ ಶ್ರೀ ಲಚ್ಚಪ್ಪ ಜಮಾದಾರ್ ಅವರ ಹೆಸರು ಕೆಡಿಸಬೇಕೆಂದು ಹೊಟ್ಟೆ ಕಿಚ್ಚಿನಿಂದ ಬಿ ಜೆ ಪಿ ಪ್ರೇರಣೆಯಿಂದ ಇಲ್ಲ ಸಲ್ಲದ ಆರೋಪ ಮಾಡಿರೋದು ನಮ್ಮ ಹೋರಾಟ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ನಮ್ಮ ಸಮಿತಿಯಿಂದ ನಾವೆಲ್ಲರೂ ಕೂಡಿ ಲಚ್ಚಪ್ಪ ಜಮಾದಾರರ ನೇತೃತ್ವದಲ್ಲಿ ನವೆಂಬರ್ ಎರಡರಂದು ತಾರೀಕು ಚಿತ್ತಾಪುರ ಟೊಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಾದ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಈ ಪದಗಳು ಕೂಡಲೇ ಕೇಂದ್ರ ಸರ್ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕೆಂದು ಮತ್ತು ನಮ್ಮ ಸಹೋದರ ಸಮಾಜವಾದ ತಳವಾರ್ ಜಾತಿ ಜನಾಂಗಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಹಾಗೂ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಕಲಬುರಗಿಗೆ ಬಂದ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಜಿಯವರು ಕೋಲಿ ಸಮಾಜಕ್ಕೆ ಯಾದ ರಕ್ಕುಂಗ ಅಂತೇಳಿ ಭರವಸೆ ನೀಡಿದಂತೆ ನಾವೆಲ್ಲರೂ ಅವರಿಗೆ ಮತ ಹಾಕಿ ಗೆಲ್ಲಿಸಿದ್ರು ಕೂಡ ಸಮಾಜಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸದೆ ಅನ್ಯಾಯ ಮಾಡಿದರು. ಇದು ಖಂಡಿಸಿ ಪ್ರತಿಭಟನೆ ರ್ಯಾಲಿ ಮಾಡಲು ಪರವಾನಗಿ ನೀಡಲೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದೇವೆ ಹೊರತು ನಾವು ಪಥಸಂಚಲನದಲ್ಲಿ ಭಾಗವಹಿಸುತ್ತೇವೆ, ಪಥಸಂಚಲನ ಮಾಡಲ್ಲ ಅಂತ ತಿಳ್ಕೊಂಡು ಕೇಸಿ ಈ ಈ ನೀಡಿರುವ ಮನವಿ ಪತ್ರ ಸರಿಯಾಗಿ ಓದಿಕೊಂಡು ತಿಳಿದುಕೊಂಡು ಮಾತನಾಡಬೇಕೆಂದು ಕೋಲಿ ಸಮಾಜ ಯಾರ ಸ್ವತ್ತಲ್ಲ ಎನ್ನುವ ಈ ಬಿ ಜೆ ಪಿ ಪ್ರೇರಣೆಯಿಂದ ಹೇಳಿಕೆ ನೀಡುವ ನೀವು ಕೋಲಿ ಸಮಾಜ ನಿಮ್ಮ ಮನೆಯ ಸ್ವತ್ತಲ್ಲವೆಂದು ಮರೆಯಬೇಡಿ. ಈಗಾಗಲೇ ಸಮಾಜ ಹಾಗೂ ಕೇಂದ್ರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ಣುಗಳು ಚಿತ್ತಾಪುರ ಕ್ಷೇತ್ರದ ಮೇಲೆ ಇರುವುದರಿಂದ ರಾಜ್ಯ ಮತ್ತು ರಾಷ್ಟ್ರೀಯ ಟಿ ವಿ ಚಾನಲ್ಗಳು ಮತ್ತು ಸಾಮಾಜಿಕ ಜಾಲತಾಣಗಳು ಮತ್ತು ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ನಿಧಿಕರಿಸಿರುವ ಕ್ಷೇತ್ರವಾಗಿದೆ. ಈ ಬಿ ಜೆ ಪಿ ಪರವಾಗಿ ಅವರು ಮಾಡ್ತಾ ಇದಾರ. ಆದರೂ ನಾವು ಯಾರಿಗೂ ಓಲೈಕೆಗಾಗಿ ನಾವು ಇದು ನಾವು ಪ್ರತಿಭಟನೆ ರ್ಯಾಲಿ ಮಾಡತ್ತಿಲ್ಲ, ಖುದ್ದು ಸಮಾಜ ಸಲುವಾಗಿ ನಾವು ಪ್ರತಿಭಟನೆ ರ್ಯಾಲಿ ಮಾಡುತ್ತಿದ್ದೆವು.